ಊರ ಬಿಟ್ಟ ಬಂದೆವು ಬೆಂಗಳೂರಿಗೆ, ನನ್ನ ದೋಸ್ತ ಬಂದ ನನ್ನ ಜೊತೆಗೆ, ಇಬ್ರು ಸೇರಿ ಹೊಂಟೇವಿ ಒಂದ ಕಂಪ್ನಿಗೆ. ಸ್ಯಾಲ್ರಿ ಸಾಲುತ್ತಿಲ್ಲ ತಿಂಗಳ ಖರ್ಚಿಗೆ, ಸಾಲ ಮಾಡೋದಾಯ್ತು ಇ ಎಂ ಐಗೆ.
ನಮಸ್ಕಾರ ರೀ ದೊಡ್ಡ ಮಂದಿಗೆ, ನಾನು ನಿಮ್ಮ ಪ್ರೀತಿಯ P U media twenty three YouTuber. ಇವತ್ತು ನಾವು ನಮ್ಮ ಅಣ್ಣ ಭೇಟಿ ಯಾಕಂತಂದು ಕೋಲಾರದಿಂದ ಬೆಂಗಳೂರಿಗೆ ಹೊಂಟೇವಿ. ನಾನು ನಮ್ಮ ಫ್ರೆಂಡ್ ಅಭಿಷೇಕ್ ಅಂತಂದು ಎಲ್ಲಾರು ಹೊಂಟೇವಿ. ಇದು ಹೆಂಗಿತ್ತಪ್ಪ ಅಂದ್ರೆ, ನಾವಿರೋ ಏರಿಯಾ ಹೆಂಗಿತ್ತಪ್ಪ ಅಂತಂದ್ರೆ ಒಂದು ದಟ್ಟ ಅರಣ್ಯ, ಅಂದ್ರೆ ಕಾಡಿನ ಥರ ಪೂರ್ತಿ ಐತಿ ಇಲ್ಲಿ. ಈ ಕಾಡ ಒಳಗೆ ಹಾಸಿ ಬಸ್ ಸ್ಟಾಪಿಗೆ ಅಂತ ಹೋಗ್ಬೇಕಂದ್ರೆ, ನಾವು ವರ್ಕ್ ಮಾಡೋ ಕಂಪ್ನಿ ಹತ್ರ ಹೋದ್ರೆ ಅಲ್ಲಿ ಆಟೋ ಅದು ಬರ್ತೈತಿ, ಬಸ್ ಬರೋಲ್ಲ, ಆಟೋ ಅದು ಬರ್ತೈತಿ. ಆಟೋ ಹಿಡ್ಕೊಂಡು ಹಂಗ ಹೋಗ್ಬೇಕಾಕೈತಿ. ಎದಕ್ಕೆ ಹೊಂಟೀವಪ್ಪ ಅಂತಂದ್ರೆ ಅಲ್ಲಿ ಹೋಗಿಂದ ತೋರಿಸ್ತೇನೆ ಅಂತ ಎದ್ರ ಸಂಬಂಧ ಹೊಂಟೀವಿ ಅನ್ನೋದು. ಬೆಳಿಗ್ಗೆ ಬೆಳಗ್ಗೆ ಎದ್ದು ಲಗುನ ರೆಡಿ ಆದ ಹಾಗೆ ಹೊಂಟೇವಿ ನಡ್ಕೊಂತ. ಈಗ ಆಲ್ರೆಡಿ ಒಂದು ಕಿಲೋಮೀಟರ್ ನಡ್ಕೊಂತ ಬಂದೇವಿ. ಇವತ್ತಿನ ಬ್ಲಾಗಿಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಬರ್ರಿ ಡೈರೆಕ್ಟ್ ಈಗ ಅಲ್ಲಿ ಆಟೋ ಹತ್ತುವಾಗ ತೋರಿಸ್ತೇನಂತ. ಅಂತೂ ಇದ್ದು ಆಟೋದಾಗ ಬಂದೇವಿ, ಆಟೋ ಸಿಕ್ಕೈತಿ, ಆಟೋದಾಗ ತಗೊಂಡು ಇವಾಗ ನೆಕ್ಸ್ಟ್ ನರ್ಸಾಪುರಕ್ಕೆ ಹೋಗ್ಬೇಕ. ನರ್ಸಾಪುರಕ್ಕೆ ಹೋಗಿ ನರ್ಸಾಪುರ
ಅವ್ರು ಬರ್ತಾರ ಹಿಂದೆ
ಬಸ್ ಹತ್ತಬೇಕ. ಬಸ್ ಹತ್ತ ಮುಂದೆಲ್ಲ ಹೋಗೋಣ ಐತೆ, ವೇಟ್ ಮಾಡ್ತಾ.
ನನ್ನ ದೋಸ್ತ ಬಂದ ನನ್ನ ಜೊತೆಗೆ, ಇಬ್ರು ಸೇರಿ ಹೊಂಟೇವಿ ಒಂದ ಕಂಪ್ನಿಗೆ. ಸ್ಯಾಲ್ರಿ ಸಾಲುತ್ತಿಲ್ಲ ತಿಂಗಳ ಖರ್ಚಿಗೆ, ಸಾಲ ಮಾಡೋದಾಯ್ತು ಇ ಎಂ ಐಗೆ, ದುಡ್ಡು ಉಳಿತಿಲ್ಲ ಫ್ಯೂಚರ್ ಪ್ಲಾನಿಗೆ, ರೆಂಟ್ ಕೊಟ್ಟಿಲ್ಲ ಮನೆ ಓನರ್ಗೆ, ಬಂದು ಹೋಗಿತಾರೆ ದಿನ ಬೆಳಿಗ್ಗೆ, ರಾತ್ರಿಯಂತೂ ನಿದ್ದೆ ಇಲ್ಲ ಲೈಫ್ ಚಿಂತೆಗೆ, ಸಪೋರ್ಟೂ ಇಲ್ಲ ನನ್ನ ಹುಡುಗಿ ನನ್ನ.
ಅಂತೂ ಇದು ನರ್ಸಾಪುರಕ್ಕೆ ಬಂದೀವಿ. ಈಗ ನೆಕ್ಸ್ಟ್ ಯಾವಾಗ tin factory tin factory next tin factory ಹೋಗ್ತೀನಿ, ಅಲ್ಲಿ ತೋರಿಸೋಣ ಹೆಂಗಿರತ್ತೆ ಅಂತ ವೇಟ್ ಮಾಡ್ತಾರೆ.
ನಾವೇನೋ ಟಿನ್ ಫ್ಯಾಕ್ಟ್ರಿ ಹತ್ರ ಹೋದ್ವಿ. ಅಲ್ಲಿ ನಮ್ಮ ಹೊಂಡಾ ಕಂಪ್ನಿಯ ಸೂಪರ್ವೈಸರ್ಸ್ ಇಬ್ಬರು ಅಣ್ಣಂದ್ರೆ ಬಂದಿದ್ರು, ಅವ್ರಿಗೂ ಭೇಟಿ ಆದ್ವಿ. ಅವರು ಎಲ್ಲೋ ಹೊಂಟಿದ್ರಂತ, ಹಂಗಾಗಿ ಭೇಟಿ ಅದು ಮಾಡ್ಕೊಂಡು ಡೈರೆಕ್ಟ್ ಹಂಗೆ ವಾಪಸ್ ನಾವು ಊರು ಕೊಟ್ಟಾಗ ಬಂದ್ವಿ. ಇಲ್ಲಿ ಬಂದ ತಕ್ಷಣ ನಾವು ಇಲ್ಲಿ ಟಿಕೆಟ್ ತೆಗಿಸ್ಬೇಕಂತ ಹೋದ್ವಿ. ಟಿಕೆಟ್ ತೆಗ್ಸಕ್ಕೆ ಹೋದ್ರೆ ಟಿಕೆಟ್ ಕೊಡ್ತಾರೆ ಅಂತ ಮಾಡಿದ್ರೆ ಇಲ್ಲಿ ಕಾಯಿನ್ ಕೊಟ್ರು. ಬಟ್ ಮೆಟ್ರೋದೊಳಗೆ ಸಿಗೋದು ಈ ಥರ ಕಾಯಿನ್ ಸಿಗ್ತೈತಿ. ಈ ಕಾಯಿನ್ ನಾವು ಅಲ್ಲಿ ಸ್ಕ್ಯಾನ್ ಮಾಡಿಬಿಟ್ಟು ಹೋಗ್ಬೇಕಾಕೈತಿ ಅಲ್ಲಿ. ಬರ್ರಿ ಮತ್ತು ಮುಂದೆ ತೋರಿಸ್ತೇನಂತ. ಹಿಂಗೈತೆ ನೋಡ್ರಿಪ್ಪ ಬೆಂಗ್ಳೂರು. ಹೆಂಗೈತಪ್ಪ ಅಂದ್ರೆ ಬೆಂಗ್ಳೂರು ಮೆಟ್ರೋ ಸ್ಟೇಷನ್ದಾಗ ಬಂದೀವಿ. ಇಲ್ಲೇ ಈ ಥರ ಮೆಟ್ರೋ ಸ್ಟೇಷನ್ ಐತಿ, ಭಾಳ ಚಂದ ಐತಿ ನೋಡೋಕು. ಡೈಲಿ ಮೆಟ್ರೋದಾಗ ಹೋಗೋರಿಗೆ ಮಾತ್ರ ಒಂಥರ ಕಾಮನ್ ಅನ್ಸತಿ. ಬಟ್ ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು, ಭಾಳ ಖುಷಿ ಆಗ್ತೈತಿ. ಅಲ್ಲಿ ನೋಡ್ರಿ ಮೆಟ್ರೋ ಟ್ರೈನ್ ಬರಾತೈತಿ, ಅಂಥ ಸ್ಪೀಡ್ ಬರ್ತೈತಪ್ಪ ಅಂದ್ರೆ ಮತ್ತು ಬೆಂಕಿ ಆ ಮತ್ತು ಎದ್ರಿಗೆ ಯಾವಾರ ಬಂದು ಪಟ್ಟನ ಹೊಡಿತಾನೆ, ಜಟ್ಟನ ಜಿಗದ ಬಿಡ್ತಾನ ಮತ್ತವ.
ರುಕೋ ರುಕೋ ರುಕೋ, ಸಬರ್ ಕರೋ. ಅಲ್ಟಿಮೇಟ್ ಬರತ್ತೆ. ತಮಿಳ್ ಪೋಸ್ಟರ್ ಮಸ್ತ್ ಬಂದಿರುತ್ತೆ ನೋಡಿ. Oh my God. ಕೆತಿ ಕೆತಿ ಇದೆ.
ಹಗ್ಗ ಅವನು ಅವನ ನಾ ಕುರ್ಚಿ ಸಿಗ್ತದಪ್ಪ ಅಂತ ಮಾಡಿದ್ರೆ ಅವ್ನು ನಿಂತ್ಕೊಂಡ್ಬಿಟ್ಟಂಪ. ಏನು ಮಾಡೋದು, ಹಣೆ ಬರ ಸರಿ ಇಲ್ಲೋ ಸೌಕಾರ ನಮ್ದು. ಸುಮ್ಮನೆ ನಿಂತ್ಕೊಂಡ್ರೆ ನೀ ಅಭಿಷೇಕ ಬಾ ಇಲ್ಲೇ, ಏ ಬೇ ಬಲ್ಲಿ ಇಲ್ಲಿ. ಹಂಗ ನೋಡ್ರಿ ಕರಿ ಮನುಷ್ಯ ಮಗ ಬರೀ ಟಾಟಾ ಮಾಡ್ತಾನೆ. ಬಂದು ಬಂದು ಮಾತಾಡಂಗಿಲ್ಲ ಏನಿಲ್ಲ, ಬರೀ ಟಾಟಾ ಮಾಡೋದಷ್ಟೇ ಒಂದು ಕೆಲಸ.
ಅಂತೂ ಇಂತೂ ನಾವು ಇದ್ರಾಗ ಹೊಂಟೇವ್ರಿ. ಇದಕ್ಕೇನಂತಾರ ಗೊತ್ತಿಲ್ಲ ನನಗೂ. ಅಂತೂ ಇಂತೂ ಪಟ್ಟಣಗೆರೆ ಮೆಟ್ರೋ ಸ್ಟೇಷನ್ದಾಗ ಬಂದೀವಿ ಡೈರೆಕ್ಟ್. ಈಗ ನೆಕ್ಸ್ಟ್ ಎಲ್ಲಿ ಹೋಗ್ತೀನಿ ಅಂತಂದು ತೋರಿಸ್ತೇನಂತ, ಹೋಗೋಣಂತ ಬರ್ರಿ. ಆಲ್ರೆಡಿ ನಮ್ಮ ಅಣ್ಣ ಬಂದು ನಿಂತ್ಕೊಂಡಿದ್ದ.
ಆಲ್ರೆಡಿ ನಮ್ಮ ಅಣ್ಣ ಬಂದು ನಿಂತ್ಕೊಂಡಿದ್ದ. ನಾನು ನಮ್ಮ ಅಭಿಷೇಕ ನಮ್ಮ ಅಣ್ಣನ ಗಾಡಿ ಒಳಗೆ ಹತ್ಕೊಂಡು ಸೀದಾ ನಮ್ಮ ಅಣ್ಣಂದು ರೂಮಿನ ಥರ ಹೊಂಟೇವಿ. ಭಾರಿ ಚಂದ ಐತ್ರಿಪ್ಪ ಬೆಂಗಳೂರು. ನೋಡ್ರಿ ಹೆಂಗೈತಪ್ಪ ಅಂದ್ರೆ ಈ ಥರ ನಮಗೀಗ ಹುಬ್ಬಳ್ಳಿ ಒಳಗೆ ಆಗತೈತೆ. ನಮ್ಮ ಹುಬ್ಳಿ ಒಳಗೆ ಇದೇ ಥರ ನೀವು ಸ್ಟಾರ್ಟ್ ಮಾಡ ಆಲ್ರೆಡಿ ಮಾಡಿದ್ದಾರೆ, ಇನ್ನೂ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಆದರೆ ಮಾಡ್ತಾ ಇದ್ದಾರೆ. ಆತಪ್ಪ ಅಂದ್ರೆ ಭಾರಿ ಮಸ್ತ್ ಕಾಣ್ತೈತೆ. ಮತ್ತು ನಮ್ಮ ಹುಬ್ಬಳ್ಳಿನೂ ಏನು ಸಾಮಾನ್ಯ ಇಲ್ಲ. ಮತ್ತು ಆದರೂ ಬೆಂಗಳೂರು ನನಗೆ ಬೆಂಗಳೂರು ಬಂದರೆ ಅನ್ನಂಗೆ ಆ ಥರ ಫೀಲ್ ಆಗ್ತಾಯಿಲ್ಲ. ನಾನು ಹುಬ್ಳಿಯೊಳಗೆ ಅದೀನೋ ಅನ್ನೋ ಥರ ನಂಗೆ ಫೀಲ್ ಆಗತೈತಿ ಇಲ್ಲಿ ನೋಡಿದ್ರೆಲ್ಲ. ಸಿಚುವೇಶನ್ ಎಲ್ಲ ಸೇಮ್ ಐತೆ, ಆದರೆ ಸ್ವಲ್ಪ ಬಿಲ್ಡಿಂಗ್ ಸ್ವಲ್ಪ ದೊಡ್ಡದು, ನಮ್ಮ ಹುಬ್ಳಿಕಿನ್ನ ಸ್ವಲ್ಪ ಬಿಲ್ಡಿಂಗ್ ದೊಡ್ಡದು ಅಷ್ಟೇ. ಇಲ್ಲೇ ಬಂತು ನೋಡ್ರಪ್ಪ ನಮ್ಮ ಅಣ್ಣಾರಿರೋ ರೂಮ್ ಇಲ್ಲೇ. ಅಲ್ಲೇ ನಿಮ್ಮ ಪ್ಲಾಟ್ಫಾರ್ಮ್ ಏನು ಕಾಣತ್ತವಲ್ಲ ಅಲ್ಲೇ ಐತೆ ನಮ್ಮ ಅಣ್ಣನ ರೂಮ್. ಅಲ್ಲೇ ಎದಕ್ಕೆ ಹೊಂಟೇನಪ್ಪ ಅಂತಂದ್ರೆ ನಮ್ಮ ಅವ್ವ ಬಂದಾಳ್ರಿ, ನಮ್ಮ ದೊಡ್ಡವ್ವ. ಅವ್ರ ದೊಡ್ಡವ್ವಗೆ ನಾವು ಅವ್ವ ಅಂತ ಕರಿತೀವಿ. ನಮ್ಮ ಅವ್ವ ಬಂದಾಳ. ಬಂದು ಒಳ್ಳೆ ನಮ್ಮ ಅಣ್ಣ ವೈನಿಯವರು ಇವರು ನಮ್ಮ ಅಣ್ಣ ಇಷ್ಟು ಇಲ್ಲೇ ಅದಾರ ಈಗ. ಅವಾಗ ನಮ್ಮ ದೊಡ್ಡವ್ವ ಬಂದಿದ್ದಕ್ಕೆ ನಾನು ನೋಡ್ಕೊಂಡು ಹೋದ್ರೆ ಅಂತಂದು ಬಂದೇನಿಲ್ಲೇ. ನಮ್ಮ ದೊಡ್ಡವ್ವ ನಾನು ಹೋಗಕ್ಕೆ ಮನಸ್ಸದು ಇರಲಿಲ್ಲ. ನಮ್ಮ ದೊಡ್ಡವ್ವ ಬಾ ಬಾ ಅಂತಂದು ಕರೆಯತ್ತಿದ್ರು, ಅದ್ರ ಸಂಬಂಧ ಬಂದೇನಿಲ್ಲೇ. ನೋಡಿದ್ರಷ್ಟು ಏಕ್ಸ ಸಾಲ ಪೂರ್ತಿ ಎಲ್ಲ ಬಿಲ್ಡಿಂಗು ಸೇಮ್ ಐತಿ ಇಲ್ಲಿ. ಬೆ ಹೊಸಬ್ರು ಯಾರು ಬಂದಿದ್ರೆ ಮುಗಿದೋತು, ಯಾರು ರೂಮ್ದಾಗ ಅನ್ನೋದು ಗೊತ್ತಾಗೋದಿಲ್ಲ. ಇಲ್ಲಿ ಹೋಗ್ಬೇಕು, ಇಲ್ಲಿ ಹೋದಿಲ್ಲ ಗಾಡಿ ನಾವು ಸ್ಟಾಪ್ ಮಾಡ್ತಾನೆ ನಮ್ಮ ಮನೆಯಾಗ.
ಅಲ್ಲೇ ಸಾಯಂಕಾಲ ಬೆಳಿಗ್ಗೆ ವಾಕ್ ಮಾಡೋದು ಮಾಡಕ್ಕೆ ಅಲ್ಲಿ ಸಣ್ಣ ಮಕ್ಕಳು ಆಡೋದು ರಾತ್ರಿ ಆ ಕಡೆ ಮಾಡ್ಯಾರ ನೋಡಲ್ಲಿ.
ಹಾಂ,
ದೊಡ್ಡ ದೊಡ್ಡವ್ರು ಹತ್ತಿ ಆಡ್ಬೋದು ಅದನ್ನ ಅಲ್ಲಿ.
ನೋಡ, ಭಾರಿ ಚಂದ ಐತಿ. ಗಣೇಶನ ದೇವಸ್ಥಾನ ಐತಿ. ಈಗ ತೆಗಿಯಂಗಿಲ್ಲ ಅದು, ಅಲ್ಲಿ ಆ ಕಡೆ ಐತಿ ಅದು.
ಹ್ಮ್
ಅಲ್ಲಿ ಮುಂದೆ ಅಲ್ಲಿ ಹೋಗಿ ಫ್ರೆಂಡ್ ಫ್ರಂಟಿಗೆ ಹೊಳ್ಬೇಕಲ್ಲಿ.
ಹಾಂ ಸರಿ. ಹಾಂ,
ಆಗ ನೀವು ಬಂದ್ರಲ್ಲ ಅಣ್ಣ, ನೀವು ಬೈಕ್ ಮೇಲೆ ಅಲ್ಲಿ ಪರ್ವಾಳ ಎಲ್ಲ ತಿಂದು ಬಿಡ್ತಾವ ನೋಡಿ.
ಇದು ಯಾವ ದೇವ್ರು ಅಂತ ನನಗೆ ಗೊತ್ತಿಲ್ಲ, ಆದರೂ ನಮಸ್ಕಾರ ಮಾಡತ್ತೀನಿ. ನಿಮಗೇನ್ರ ಗೊತ್ತಿತ್ತಪ್ಪ ಅಂತಂದ್ರೆ ಕಾಮೆಂಟ್ ಮುಖಾಂತರ ನನಗೆ ತಿಳಿಸ್ರಿ. ನಾನು ತಿಳ್ಕೊಂಡಂಗೂ ಆಕತಿ, ಬೇರೆದವ್ರಿಗೆ ಗೊತ್ತಾದಂಗೂ ಆಕತಿ ಯಾವ ದೇವ್ರು ಅನ್ನೋದು. ಹಂಗೆ ಇಲ್ಲಿ ನೋಡ್ರಿ, ಇದು ಪಾರ್ಕ್ ಸಣ್ಣದೈತಿ, ಆದರೂ ಭಾಳ ಚಂದ ಐತಿ. ಪಾರ್ಕ್ ಅನ್ನೋಕಂದ್ರೆ ಚಂದ ಐತಿ. ಎಕ್ಸರ್ಸೈಸ್ ಮಾಡೋದು ಪ್ರತಿಯೊಂದು ಇಲ್ಲಿ ಮೆಟೀರಿಯಲ್ ಎಲ್ಲ ಅದಾವು.
ಚಲೋ ಮಾಡ್ರ.
ವಯಸ್ಸಾದವರಾಗಿರ್ಬೋದು, ಪ್ರತಿಯೊಬ್ಬರು ಯಾರಾಗಿರಲಿ ಮಾಡೋಕೆ ಒಂದು ಎಕ್ಸರ್ಸೈಸ್ ಮಾಡೋಕ್ಕದು ಚಂದ ಐತಿ. ಹಂಗೆ ಈಗ ನಾವು ಡೈರೆಕ್ಟಾಗಿ ಹೊಳ್ಳಿ ನಮ್ಮಣ್ಣ ನಮ್ಗೆ ಮೆಟ್ರೋ ಸ್ಟೇಷನಿಗೆ ಬಿಡಾಕಂತಂದು ಕರ್ಕೊಂಡು ಹೊಂಟಾರ. ಮನೆ ಎದಕ್ಕೆ ತೋರಿಸ್ಲಿಲ್ಲಪ್ಪ ಅಂತಂದ್ರೆ ಟೈಮು ಭಾಳ ಆಗಿತ್ತು, ನಾವು ಲೇಟಾಗಿ ಹೋಗಿದ್ವಿ, ಅದ್ರ ಸಂಬಂಧ ತೋರ್ಸೋಕ್ಕಾಗಲಿಲ್ಲ. ಹಂಗೆ ಮತ್ತೆ ಇಲ್ಲಿ ವಿಡಿಯೋ ಮಾಡೋಕ್ಕೂ ಸರಿ ಆಗಲಿಲ್ಲ, ಅಲ್ಲೇ ಬ್ಲ್ಯಾಕ್ ಆ್ಯಂಡ್ ಬರಾತಿತ್ತು, ಅದ್ರ ಸಂಬಂಧ ಬಿಟ್ಟು ವಾಪಸ್ ಬಂದೆ ನಾವು.
ಅಂತೂ ಇಂತೂ ಮನೆಗೆ ಹೋಗಿ ವಾಪಸ್ ಮೆಟ್ರೋ ಸ್ಟೇಷನ್ಗೆ ಬಂದೇವಿ.
ಇವಾಗ ಡೈರೆಕ್ಟ್ ನಮ್ಮ ರೂಮಿಗೆ ನಾವು ಹೋಗ್ಬೇಕಾಕೈತಿ. ಟೈಮು ಭಾಳ ಆಗೈತಿ, ಪಟ ಪಟ ಹೋಗ್ಬೇಕು ನಾವೀಗ. ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಆದಷ್ಟು ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ತಕ್ಷಣ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಬೆಲ್ ಐಕನ್ ತಪ್ಪದೆ ಕ್ಲಿಕ್ ಮಾಡ್ಕೊಳ್ಳಿ. ಇದೇ ಥರ ಒಳ್ಳೆ ಒಳ್ಳೆ ಕಂಟೆಂಟ್ ನಿಮ್ಮ ಮುಂದೆ ನಾನು ಕೊಡ್ತಾ ಇರ್ತೀನಿ. ದಯವಿಟ್ಟು ಆದಷ್ಟು ಎಲ್ಲರೂ ಸಪೋರ್ಟ್ ಮಾಡಿ, ಬಡ ಕಲಾವಿದರಿಗೆ ಬೆಳೆಸಿ, ಹರಿಸಿ, ಹಾರೈಸಿ. ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತಾ ಇರ್ತೀನಿ. ಮತ್ತೊಮ್ಮೆ ಎಲ್ರಿಗೂ ಬಾಯ್.